ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಡೆವಿಲ್ ಡೈರಿ. ನಾನು ಕೀರ್ತಿಶ್ರೀ. ಚಿತ್ರದುರ್ಗದ renukaswamy ಕೊಲೆಯಾಗಿ ಒಂದು ವರ್ಷವಾಗಿದೆ. ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ ಕಾರಣಕ್ಕೆ ದರ್ಶನ್ ಅಂಡ್ ಗ್ಯಾಂಗ್ ಕಿಡ್ನಾಪ್ ಮಾಡಿತ್ತು. ಪಟ್ಟಣಗೆರೆ ಶೆಡ್ಗೆ ಎತ್ತಾಕೊಂಡು ಬಂದು ರೇಣುಕಾ ಸ್ವಾಮಿಗೆ ನರಕ ತೋರಿಸಿತ್ತು. ಈ ಡೆವಿಲ್ ಅಂಡ್ ಗ್ಯಾಂಗ್ ಅದೆಷ್ಟರ ಮಟ್ಟಿಗೆ ಕ್ರೌರ್ಯ ಮೆರೆದಿತ್ತು ಅಂದ್ರೆ renukaswamy ಪಾಲಿಗೆ ಪಟ್ಟಣಗೆರೆ ಶೆಡ್ ಅಕ್ಷರಶಃ ಯಮಲೋಕವಾಗಿತ್ತು. ಸುತ್ತ ನೆರೆದಿದ್ದವರೆಲ್ಲ ಯಮ ಕಿಂಕರಾಗಿ ಕಾಣ್ತಿದ್ರು. ನರಳಿ ನರಳಾಡಿ ಪ್ರಾಣ ಬಿಟ್ಟ renukaswamy ಕೊಲೆ ಪ್ರಕರಣಕ್ಕೆ ಒಂದು ವರ್ಷವಾಗಿದೆ. ಈ 365 ದಿನದಲ್ಲಿ ಏನೆಲ್ಲ ಆಯ್ತು, ದಾಸನ ಬಾಳಲ್ಲಿ ಏನೆಲ್ಲ ಆಯ್ತು, ಡೆವಿಲ್ ಡೈರಿಯಲ್ಲಿ ಏನಿದೆ ಅಂತ ತೋರಿಸ್ತೀವಿ ನೋಡಿ.
ಭೂಗತ ಜಗತ್ತನ್ನ ಆಳಿದವರಿದ್ದಾರೆ, ಅಂಡರ್ವರ್ಲ್ಡ್ಗೆ ಅನಭಿಷಿಕ್ತ ದೊರೆಗಳಾಗಿ ಮೆರೆದವರಿದ್ದಾರೆ. ಆಫ್ ಫುಲ್ ಮೂರ್ನಾಲ್ಕು ಮರ್ಡರ್ ಮಾಡಿ ಜೈಲುವಾಸ ಅನುಭವಿಸಿದ್ದಾರೆ. ಈ ಡಾನ್ಗಳು ನಟೋರಿಯಸ್ ರೌಡಿಗಳು ಮಚ್ಚು ಲಾಂಗು ಬೀಸ್ತಾರೆ. ಒಂದೇ ಸಲ ಯಮಲೋಕಕ್ಕೆ ಕಳಿಸಿಬಿಡ್ತಾರೆ ಹೊರತು ವಿಕೃತಿ ಮೆರೆಯಲ್ಲ, ಅಮಾನುಷವಾಗಿ ಕೊಲೆ ಮಾಡಲ್ಲ. ಆದ್ರೆ ರೇಣುಕಾ ಸ್ವಾಮಿನ ಆ ಗ್ಯಾಂಗ್ ಮಾಡಿದ್ದ ಕೊಲೆ ರೀತಿ ಇಮ್ಯಾಜಿನ್ ಮಾಡ್ಕೊಂಡ್ರೇನೆ ಮೈ ನಡಗುತ್ತೆ, ನಿದ್ದೆಯಲ್ಲೂ ರಕ್ತ ಸಿಕ್ತ ಕನಸೇ ಬೀಳುತ್ತೆ. ಚಿತ್ರದುರ್ಗದ renukaswamy ಕೊಲೆಗೆ ಒಂದು ವರ್ಷ. ಅಮಾನುಷವಾಗಿ ಹತ್ಯೆ ಮಾಡಿದ್ದ ದರ್ಶನ್ ಅಂಡ್ ಗ್ಯಾಂಗ್.
ಪುತ್ರ ಶೋಕಂ ನಿರಂತರಂ, ನಿಂತಿಲ್ಲ ಹೆತ್ತವರ ಕಣ್ಣೀರು. ಇದೇ ದಿನ ಸರಿಯಾಗಿ ಒಂದು ವರ್ಷದ ಹಿಂದೆ ಕನ್ನಡ ಚಿತ್ರರಂಗ ಬೆಚ್ಚಿ ಬಿದ್ದಿತ್ತು. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯ ದುರಂತ ಅಂತ್ಯವಾಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಬೆಳವಣಿಗೆಗಳು ಆಗಿವೆ. ಆರೋಪಿಗಳು ಜೈಲುವಾಸ ಅನುಭವಿಸಿದ್ದಾರೆ, ಜಾಮೀನು ಪಡೆದು ಹೊರಗೆ ಬಂದಿದ್ದಾರೆ. ಆದರೆ renukaswamy ಮನೆಯಲ್ಲಿ ಮಾತ್ರ ನೀರವ ಮೌನ ಆವರಿಸಿದೆ. ಒಂದು ವರ್ಷವಾದರೂ ಮಗನನ್ನ ನೆನೆದು ಹೆತ್ತವರು ಕಣ್ಣೀರು ಹಾಕುತ್ತಿದ್ದಾರೆ.
ನಿಮ್ಮ ಮಗ ಕೊಲೆಯಾಗಿ ಇವತ್ತಿಗೆ ಒಂದು ವರ್ಷ ಆಯಿತು, ಇನ್ನೂ ದುಃಖದಲ್ಲೇ ಇದೆ.
ಮರೆಯೋಕ್ಕಾಗ್ತಾ ಇಲ್ಲ ನಮಗೆ. ಒಂದು ವರ್ಷ ಕಳೆದ್ಬಿಟ್ಟೆ ನನ್ನ ಮಗ ಇಲ್ಲಿ. ಮೊಮ್ಮಗನ್ ನೋಡಿದ್ರೆ ಅಳು ಬರುತ್ತವೆ ದುಃಖ. ಅವಳಿಗೊಂದು ಕೆಲಸ ಕೊಡಿಸ್ಬೇಕಷ್ಟೇ ನಾವು ಗೌರ್ಮೆಂಟ್ ಸರ್ಕಾರದಿಂದ ಅವಳಿಗೊಂದು ಏನಾರು ಆಧಾರ ಹಾಕ್ಬೇಕಷ್ಟೇ. ನನ್ನ ಮೊಮ್ಮಗಂಗೆ ಅನ್ನೋದು ಕೇಳ್ಕೊಂತೀನಿ ಅಷ್ಟೇ. ನನಗೆ ಅವ್ರಿಗೆ ಶಿಕ್ಷೆ ಆಗ್ಬೇಕಷ್ಟೆ, ತಪ್ಪಿತ
ತಪ್ಪಿತಸ್ಥರಿಗೂ ಶಿಕ್ಷೆ, ಅದು ಕೂಡ ವಿಳಂಬ ಆಗ್ತಾ ಇದೆ.
ಅದೆಲ್ಲ ಅವ್ರಿಗೆ ಬಿಟ್ಟಿರೋದು.
renukaswamy ಕುಟುಂಬದ ಕಥೆನ ಕೇಳೋರಿಲ್ಲ, ಹೇಳೋರಿಲ್ಲ. ಒಂದು ವರ್ಷದಿಂದ ಅನುಭವಿಸಿದ ಯಾತನೆ, ನೋವು ಅಂತಿಂತದ್ದಲ್ಲ. ದುಡಿದು ತಂದಾಕೋರು ಯಾರು ದಿಕ್ಕಿಲ್ಲದೆ ಒದ್ದಾಡ್ತಿದೆ. renukaswamy ಸತ್ತು ಒಂದು ವರ್ಷವಾದ ಕಾರಣ ಕಣ್ಣೀರಿನ ಶ್ರದ್ಧಾಂಜಲಿ ಸಲ್ಲಿಸಿದೆ. ತಂದೆ ಶಿವನಗೌಡ, ತಾಯಿ ರತ್ನಪ್ರಭಾ, renukaswamy ಪತ್ನಿ ಸಹನಾ ಬದುಕಿನ ಕತೆ ಹೇಳ ತೀರದಾಗಿದೆ.
ಕಾನೂನು ವಿಚಾರ, ನಾವು ತಪ್ಪಿತರಿಗೆ ಶಿಕ್ಷೆ ಆಗ್ಬೇಕಂತ ಅಷ್ಟೇ ನಾವು ಕೇಳ್ಕೊಳತ್ತಿರೋದು. ಅದು ಕಾನೂನು ಯಾವ ದೃಷ್ಟಿ ಪರಿಶೀಲನೆ ಮಾಡ್ತಾರೋ ನಮ್ಗೆ ಅರ್ಥ ಆಗೋದಿಲ್ಲ. ಅದು ಕಾನೂನು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ನನಗೇನೋ ಗೊತ್ತಾಗೋದಿಲ್ಲ. ಕಾನೂನು ಸ್ವಲ್ಪ ನಮ್ಮ ಕಡೆಯೂ ಮಾನವೀಯತೆ ದೃಷ್ಟಿಯಿಂದ ಮತ್ತು ಈ ಕೊಲೆ ಪ್ರಕರಣ ವಿಶೇಷ ಇರೋದ್ರಿಂದ ಅದನ್ನು ತೀಕ್ಷ್ಣವಾಗಿ ಪರಿಗಣಿಸಿ ಆದಷ್ಟು ಬೇಗ ತೀರ್ಮಾನ ಮಾಡಬೇಕು. ಕೊಲೆಗಾರರು ಯಾರೇ ಇದ್ದರೂ ಅವ್ರಿಗೆ ತಪ್ಪು ಶಿಕ್ಷೆ ಆಗ್ಬೇಕಂತ ನಮ್ಮದು ಮನವಿ ಇದೆ.
renukaswamy ಕುಟುಂಬ ಬರ್ತಾ ಬರ್ತಾ ತಟಸ್ಥ ನೀತಿ, ಮೌನ ವಹಿಸ್ತಾ ಇರೋದೆಲ್ಲ ನೋಡಿದ್ರೆ ಜನ ದರ್ಶನ್ ಹೊರಗಡೆ ಬಂದಾದ್ಮೇಲೆ ಅವರ
ನಾವಿಲ್ಲ, ಇಲ್ಲ, ನಮ್ಗೆ ಅದಕ್ಕೂ ಸಂಬಂಧ ಇಲ್ಲ. ನಾವು ತಟಸ್ಥ ಏನೂ ಇಲ್ಲ. ನಮಗೆ ಕಾನೂನಲ್ಲಿ ನಾವೇ ಯಾಕೆ ನಾವು ಭಾಗವಹಿಸೋದು ನಮಗೆ ಇವೆಲ್ಲ ಇಷ್ಟ ಇಲ್ಲ. ಕಾನೂನು ಅದರದ್ದೇ ಆದ ಕ್ರಮ ಇರುತ್ತೆ, ಅದರಲ್ಲಿ ಕ್ರಮ ತಗೊಂತಾರೆ. ನಮಗೆ ಕಾನೂನು ಬಗ್ಗೆ, ಪೊಲೀಸರ ಬಗ್ಗೆ, ಸರ್ಕಾರ ಬಗ್ಗೆ ಸಂಪೂರ್ಣ ನಂಬಿಕೆ ಇದೆ. ನ್ಯಾಯ ಸಿಗುತ್ತೆ ಅಂತ ನಮಗೆ ಭರವಸೆ ಇದೆ.
ಸರ್, ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿದೆ ಕೇಸು. ಸುಪ್ರೀಂ ಕೋರ್ಟ್ಗೆ
ಸುಪ್ರೀಂ ಕೋರ್ಟು ಅದು ಬೇಲ್ ಪ್ರಕರಣಕ್ಕೆ ಹೋಗಿದೆ. ಮೇನ್ ಪ್ರಕರಣ ಇನ್ನೂ ಶುರು ಆದಾಗೇ ಇಲ್ಲ. ಸರ್ಕಾರನೇ ಅದು ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದಾರೆ. ಇದು ಅತ್ಯಂತ ವಿಶೇಷ ಪ್ರಕರಣ. ಅಲ್ಲಿ ಹೋಗಿದ್ದು ನಮಗೆ ಯಾರಿಗೂ ಗೊತ್ತಿಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಸರ್ಕಾರ ಇದರ ಬಗ್ಗೆ ಪೊಲೀಸ್ನವರು ಒಂದು ವಿಶೇಷ ಆಸಕ್ತಿ ವಹಿಸಿ ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ನಮಗೂ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ.
ಈಗ ದರ್ಶನ್ ಹೊರಗಡೆ ಬಂದ್ಮೇಲೆ ಮತ್ತೆ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥ ಕೆಲಸ ಏನಾದ್ರು ಮಾಡ್ಯಾರ?
ಇಲ್ಲ, ನಾವು ಯಾರನ್ನೂ ನಾವು ಯಾರನ್ನೂ ಅವ್ರನ್ನ ಸಂಪರ್ಕ ಮಾಡಿಲ್ಲ, ನಮ್ಮನ್ನು ಯಾರೂ ಸಂಪರ್ಕ ಮಾಡಿಲ್ಲ. ನಾವು ಯಾರು
ದರ್ಶನ್ ಅವರು renukaswamy ಕುಟುಂಬನ ಸಂಪರ್ಕ ಮಾಡ್ಬೋದು, ರಾಜಿ ಮಾಡ್ಕೊಳ್ಬೋದು, ಆ ಥರದ ಚರ್ಚೆಗಳು ನಿರಂತರ ನಡೀತಾನೆ ಇದೆ.
ಇಲ್ಲ, ಅದ್ರ ಬಗ್ಗೆ ನಮಗೇನದು ಇದಿಲ್ಲ. ನಮಗೆ ಅವ್ರಿಗೆ ಯಾರೂ ಇಲ್ಲಿವರೆಗೂ ಅವ್ರು ಸಂಪರ್ಕ ಮಾಡಿಲ್ಲ, ಸಂಪರ್ಕಿಸ್ತಾರಂತ ನನ್ನ ನಂಬಿಕೆ ಇಲ್ಲ.
ಬಂದು ಸಂಪರ್ಕ ಮಾಡಿದ್ರೆ
ಅಕಸ್ಮಾತ್ ಸಂಪರ್ಕ ಸರ್?
ಬಂದಾಗ ಆ ವಿಚಾರ ಬೇರೆ. ಅಲ್ಲಿ ಬರೋದಕ್ಕೆ ಬಂದಿದ್ರೆ ಇಷ್ಟಲ್ಲೇ ಆಗ್ಬೇಕಾಯ್ತು, ಇಲ್ಲಿ ಇನ್ಮೇಲೆ ಏನಾಗ್ತದೆ, ಆಗೋಕ್ಕಾಗೋದಿಲ್ಲ. ಅದು ಕಾನೂನು ಇರೋ ದೃಷ್ಟಿಯಿಂದ ಅವರು ಏನಾರು ವಿಚಾರ ಮಾಡಿರ್ಬೋದು, ಗೊತ್ತಿಲ್ಲ.
ಅಲ್ಲ, ಒಂದ್ ವೇಳೆ ಅವರು ನಿಮ್ಮನ್ನ ಸಂಪರ್ಕ ಮಾಡಿ ಸಾರಿ ಕೇಳೋಂಥದ್ದು
ನಾವು ಏನೇ ಇದ್ದರೆ ನಮ್ಮ ಹಿರಿಯರಿದ್ದಾರೆ, ಎಲ್ಲ ತೀರ್ಮಾನ ಮಾಡ್ತಾರೆ.
ಅಂದ್ರೆ ಭೇಟಿಗೆ ಅವಕಾಶ ಕೊಡ್ತೀರಾ ಬಂದ್ರೆ ಅಕಸ್ಮಾತ್ ಆಗಿ?
ಅಲ್ಲ, ಹೇಳಿದ್ನಲ್ಲ, ನಮ್ಮ ಹಿರಿಯರಿದ್ದಾರೆ. ಅಂಥ ಪ್ರಸಂಗ ಬಂದರೆ ಸಮಾಜದವರು ಹಿರಿಯರಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರ ತೀರ್ಮಾನಕ್ಕೆ ನಾವು ಬದ್ಧ ಇರುತ್ತೆ.
ಅಲ್ಲ, ನೀವು ತಂದೆ ತಾಯಿಯಾಗಿ ಕುಟುಂಬವಾಗಿ.
ನಾವು ತಂದೆ ತಾಯಿಯಾಗಿ ನಮಗೆ ಸಪ್ತಶ್ರೀ ಶಿಕ್ಷೆ ಆಗ್ಬೇಕು ಅಷ್ಟೇ ನಮ್ಮದು ಇದು.
ಇದೇ ದಿನ ಕಳೆದ ವರ್ಷ ಜೂನ್ 8, ಒಂದು ವರ್ಷದ ಹಿಂದೆ renukaswamy ಬದುಕಿದ್ದ. ಆದ್ರೆ ಬದುಕುವ ಭರವಸೆ ಇರಲಿಲ್ಲ. ಪಟ್ಟಣಗೆರೆ ಶೆಡ್ನಲ್ಲಿ ದೈತ್ಯ ಮನುಷ್ಯರ ಮುಂದೆ ಗುಬ್ಬಚ್ಚಿಯಂತೆ ಬಿದ್ದಿದ್ದ. ಮಾಡಿದ ಒಂದೇ ಮೆಸೇಜ್ ತನ್ನ ಪ್ರಾಣವೇ ಹೋಗುತ್ತೆ ಅಂದ್ಕೊಂಡಿರ್ಲಿಲ್ಲ. ನಾವು ಜೈಲು ಸೇರ್ತೀವಿ ಅಂತ ಆ ಗ್ಯಾಂಗ್ ಕೂಡ ನೆನೆಸಿರ್ಲಿಲ್ಲ. ಆದ್ರೆ ನಡೆದಿದ್ದು ಮಾತ್ರ ಇಡೀ ಕರ್ನಾಟಕವೇ ಬೆಚ್ಚಿ ಬಿದ್ದ ಭೀಕರ ಕೊಲೆ. ಆ ಕೊಲೆ ಮಾಡಿದ ಆರೋಪ ಹೊತ್ತಿರುವುದು challenging star Darshan and gang. Pavithra ಗೌಡಾಗೆ Renukaswamy ಆ ಫೋಟೋ ಕಳಿಸಿದ್ದ.
ರೊಚ್ಚಿಗೆದ್ದ ದಾಸನ ಗ್ಯಾಂಗ್, renukaswamy ಕಿಡ್ನಾಪ್. ಗಂಡ ಹೆಂಡತಿ ನಡುವೆ ತಂದೆ ತಾಯಿ ಮಕ್ಕಳೇ ಮೂಗು ತುರಿಸಲ್ಲ, ಆದ್ರೆ ಈ renukaswamy ತಲೇನೇ ಹಾಕಿದ್ದ. ನಟ ದರ್ಶನ್ ಅಭಿಮಾನಿಯಾಗಿದ್ದ renukaswamy ಪವಿತ್ರ ಗೌಡಗೆ ಇನ್ಸ್ಟಾಗ್ರಾಂನಲ್ಲಿ ಮೆಸೇಜ್ ಮಾಡಿದ್ದ. ನಮ್ಮಣ್ಣ ಅತ್ತಿಗೆ ಮಧ್ಯೆ ನೀನು ಬರಬೇಡ, ಹಾಗೆ ಹೀಗೆ ಅಂತ ಮೆಸೇಜ್ ಹಾಕಿದ್ದ. ಇಷ್ಟಕ್ಕೆ ಸುಮ್ಮನಾಗಿದ್ರೆ ಜೀವನಾದ್ರೂ ಉಳಿತಿತ್ತು. ತನ್ನ ಮರ್ಮಾಂಗ ಫೋಟೋ ಕಳಿಸಿಬಿಟ್ಟಿದ್ದ. ಈ ವಿಚಾರ ದರ್ಶನ್ಗೆ ತಲುಪಿತ್ತು. ದರ್ಶನ್ ಮನಸ್ಸು ಮಾಡಿದ್ರೆ ಉಗರಲ್ಲಿ ಡೀಲ್ ಮಾಡಬಹುದಾಗಿತ್ತು, ಆದ್ರೆ ಕೊಡಲಿ ಹಿಡಿದು ಬಿಟ್ರು. renukaswamy ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಮಾಡಿದ್ದ. ಇದಕ್ಕೆ ಸಿಟ್ಟಿಗೆದ್ದ ದರ್ಶನ್ ಅಂಡ್ ಗ್ಯಾಂಗ್ ಬುದ್ಧಿ ಕಲಿಸೋಕೆ ಪ್ಲಾನ್ ಮಾಡಿತ್ತು. ಚಿತ್ರದುರ್ಗದ ಅಭಿಮಾನಿ ಸಂಘದ ರಾಘವೇಂದ್ರ ಮೂಲಕ ರೇಣುಕಾ ಸ್ವಾಮಿನ ಪತ್ತೆ ಮಾಡಲಾಗಿತ್ತು. ಜೂನ್ 8ರಂದು ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಿದ್ದ ರೇಣುಕಾ ಸ್ವಾಮಿನ ದರ್ಶನ್ ಅಂಡ್ ಗ್ಯಾಂಗ್ ಕಿಡ್ನಾಪ್ ಮಾಡಿತ್ತು. ಚಿತ್ರದುರ್ಗದಿಂದ ನೇರವಾಗಿ ಪಟ್ಟಣಗೆರೆ ಶೆಡ್ಗೆ ಎತ್ತಾಕೊಂಡು ಬಂದಿತ್ತು. ಅದೇ ದಿನ ಅಂದ್ರೆ ಜೂನ್ 8ರಂದು ದರ್ಶನ್ ಅಂಡ್ ಗ್ಯಾಂಗ್ ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿ ಮಾಡಿ ಪ್ಲಾನ್ ಮಾಡಿತ್ತು. ನಂತರ ದರ್ಶನ್ ಸೀದಾ ಪವಿತ್ರ ಗೌಡನ ಕರ್ಕೊಂಡು ಶೆಡ್ಗೆ ಎಂಟ್ರಿ ಕೊಟ್ಟಿದ್ರು. renukaswamy ನೋಡ್ತಿದ್ದಂತೆ ಪವಿತ್ರ ಗೌಡ ಚಪ್ಪಲಿಯಲ್ಲಿ ಥಳಿಸಿದ್ದಾರೆ. ಮರ್ಮಾಂಗ ಫೋಟೋ ಕಳಿಸಿದ್ದ renukaswamy ಮರ್ಮಾಂಗಕ್ಕೆ ದರ್ಶನ್ ಮನಸೋ ಇಚ್ಛೆ ಒದ್ದಿದ್ದಾರೆ. ಡಿ ಗ್ಯಾಂಗ್ನ ಹೊಡೆತಕ್ಕೆ renukaswamy ತಲೆಯಲ್ಲಿ ದೊಡ್ಡ ತೂತಾಗಿತ್ತು. ಕಿವಿ ಕತ್ತರಿಸಲಾಗಿತ್ತು. ಎಲ್ರೂ ಒದ್ದಿದ್ದರಿಂದ ಮೈ ಮೂಳೆಗಳು ಪುಡಿ ಪುಡಿಯಾಗಿದ್ವು. ಪಟ್ಟಣಗೆರೆ ಶೆಡ್ನಲ್ಲಿ ಸುಮಾರು 6-7 ಗಂಟೆ ರೇಣುಕಾ ಸ್ವಾಮಿಗೆ ಚೈತ್ರ ಹಿಂಸೆ ನೀಡಲಾಗಿದೆ ಅಂತ ತನಿಖಾ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಅದ್ಯಾವ ಮಟ್ಟಿಗೆ ಚಚ್ಚಿದ್ರು, ಹಿಂಸೆ ಕೊಟ್ಟಿದ್ರು ಅನ್ನೋದಕ್ಕೆ ಈ ಫೋಟೋಗಳೇ ಸಾಕ್ಷಿ ನೋಡಿ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾ ಸ್ವಾಮಿಗೆ ನರಕ ತೋರಿಸಿದ್ದಾರೆ. ಗೋಡೆ ಗೋಡೆ ಮುಖ ತಿವಿಸಿದ್ದಾರೆ. ಶೆಡ್ನಲ್ಲಿ ನಿಂತಿದ್ದ ಲಾರಿಗಳಿಗೆ ತಲೆ ಗುದ್ದಿಸಿದ್ದಾರೆ. ಕೋಲು ದೊಣ್ಣೆಯಲ್ಲಿ ಮುಖ ಮೂತಿ ನೋಡದೆ ಬಾರಿಸಿದ್ದಾರೆ. ಅಲ್ಲದೆ ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ಕೊಟ್ಟಿದ್ದಾರೆ ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಪರಿಪರಿಯಾಗಿ ಬೇಡಿಕೊಂಡ್ರು ಬಿಟ್ಟಿಲ್ಲ. ಹೀಗೆ ರಾಕ್ಷಸರಂತೆ ಹೊಡೆದ್ರೆ ಯಾರ್ ತಾನೇ ಬದುಕೋಕೆ ಸಾಧ್ಯ ಹೇಳಿ? ವಧೆ ತಿಂದು ಅರೆ ಬರೆ ಜೀವವಾಗಿದ್ದ renukaswamy ಪಟ್ಟಣಗೆರೆ ಶೆಡ್ನಲ್ಲಿ ಉಸಿರು ಚೆಲ್ಲಿದ್ದಾನೆ.
ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ರೇಣುಕಾಸ್ವಾಮಿನ ಹೊಡೆದು ಮುಗಿಸಿತ್ತು. ನೆತ್ತಿಗೇರಿದ್ದ ನಶೆ ಇಳಿಯುತ್ತಿದ್ದಂತೆ renukaswamy ಡೆಡ್ ಬಾಡಿಯನ್ನ ಡಿಸ್ಪೋಸ್ ಮಾಡೋಕೆ ಪ್ಲಾನ್ ಮಾಡಿತ್ತು. ದುಡ್ಡಿನ ವಿಚಾರಕ್ಕೆ ಕೊಲೆ ಮಾಡಿದ್ದೀವಿ ಅಂತ ತಾವೇ ಹೋಗಿ ಪೊಲೀಸರ ಮುಂದೆ ಸರೆಂಡರ್ ಆಗೋಕೆ 3 ಜನ ರೆಡಿ ಮಾಡಿದ್ರು. 30 ಲಕ್ಷ ಡೀಲ್ ಕೂಡ ಮಾಡಲಾಗಿತ್ತು. ಡೀಲ್ ಒಪ್ಪಿಕೊಂಡವರು ಸುಮ್ಮನಹಳ್ಳಿ ರಾಜಕಾಲುವೆ ಬಳಿ renukaswamy ಮೃತದೇಹ ಎಸೆದಿದ್ರು. ಪೊಲೀಸರಿಗೆ renukaswamy ಬಾಡಿ ಸಿಕ್ಕಿರೋದು ಗೊತ್ತಾಗ್ತಿದ್ದಂತೆ ಸ್ಟೇಷನ್ಗೆ ಬಂದು ಅರೆಸ್ಟ್ ಆಗಿದ್ರು. ವಿಚಾರಣೆಯಲ್ಲಿ ಪೊಲೀಸರಿಗೆ ಡೌಟ್ ಬಂದಿತ್ತು. ಆಗ ಅಸಲಿ ಟ್ರೀಟ್ಮೆಂಟ್ ಕೊಟ್ಮೇಲೆ ದರ್ಶನ್ ಅಂಡ್ ಪವಿತ್ರ ಗೌಡ ಹೆಸರು ಬಾಯ್ಬಿಟ್ರು. ಎಸಿಪಿ ಚಂದನ್ ನೇತೃತ್ವದಲ್ಲಿ ಅಖಾಡಕ್ಕಿಳಿದ ಖಾಕಿ ಪಡೆ ಜೂನ್ 11ನೇ ತಾರೀಕು ಆರ್ಆರ್ ನಗರದಲ್ಲಿ ಪವಿತ್ರ ಗೌಡನ ಬಂಧಿಸಿದ್ರು. ಅದೇ ದಿನ ಮೈಸೂರಿನ ಜಿಮ್ನಲ್ಲಿದ್ದ ನಟ ದರ್ಶನ್ ಅರೆಸ್ಟ್ ಮಾಡಿಕೊಂಡು ಬೆಂಗಳೂರಿಗೆ ಕರ್ಕೊಂಡು ಬಂದ್ರು. ಇನ್ನು ಈ ಕೇಸ್ನಲ್ಲಿ ದರ್ಶನ್ ಅಂಡ್ ಪವಿತ್ರ ಗೌಡ ಮಾತ್ರವಲ್ಲ, 17 ಮಂದಿ ಕೂಡ ಅರೆಸ್ಟ್ ಆಗಿದ್ರು. ಇನ್ನ ಕೊಲೆ ಆರೋಪಿಗಳನ್ನ ನೋಡೋದಾದ್ರೆ A1 Pavithra Gowda, A2 Darshan, A3 Pavan Pavithra Gowda ಮನೆ ಕೆಲಸದವನು, A4 Raghavendra ಚಿತ್ರದುರ್ಗದ ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷನಾಗಿದ್ದ, A5 Nandish Darshan ಅಭಿಮಾನಿ, A6 Jagadish alias Jagga Darshan ಆಪ್ತನಾಗಿದ್ದ, A7 ಅನು ದರ್ಶನ್ಗೆ ಆಪ್ತರಾಗಿದ್ರು, A8 Ravi cab ಚಾಲಕ, A9 Dhanaraju Darshan ಆಪ್ತ, ವಿನಯ್ ದರ್ಶನ್ ಆಪ್ತ, ನಾಗರಾಜ್ ದರ್ಶನ್ ಮ್ಯಾನೇಜರ್ ಆಗಿದ್ದ, A12 Lakshman Darshan car driver ಆಗಿದ್ದ, A13 Deepak Darshan ಆಪ್ತನಾಗಿದ್ದ, A14 Pradosh Darshan ಆಪ್ತನಾಗಿದ್ದ, A15 Karthik Darshan ಆಪ್ತ ಶರಣಾದವನು, A16 Keshavamurthy Darshan ಆಪ್ತ ಶರಣಾದವನು, A17 Nikhil Murthy Darshan ಆಪ್ತ ಶರಣಾದವನು.
renukaswamy ಕೊಲೆ ಆರೋಪಿಗಳ ವಿರುದ್ಧ ಬಲವಾದ ಸಾಕ್ಷಿಗಳು ಸಿಕ್ಕಿವೆ. ಚಾರ್ಜ್ ಶೀಟ್ನಲ್ಲೂ ಉಲ್ಲೇಖ ಮಾಡಲಾಗಿದೆ. 131 ದಿನಗಳ ಕಾಲ ಜೈಲುವಾಸ ಅನುಭವಿಸಿದ ದರ್ಶನ್ ಜಾಮೀನಿನ ಮೇಲೆ ಹೊರಗೆ ಬಂದಿದ್ದಾರೆ. ಪವಿತ್ರ ಗೌಡ ಸೇರಿದಂತೆ ಎಲ್ಲಾ ಆರೋಪಿಗಳು ಕೂಡ ಬೇಲ್ ಪಡೆದು ರಿಲೀಸ್ ಆಗಿದ್ದಾರೆ. ಆದರೆ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರಿಗೆ ಸಿಕ್ಕಿದ ಸಾಕ್ಷಿಗಳು ಏನು, ಕೇಸ್ ಎಲ್ಲಿವರೆಗೂ ಬಂದು ನಿಂತಿದೆ ಅನ್ನೋ ಕಂಪ್ಲೀಟ್ ಮಾಹಿತಿ
renukaswamy ಕೊಲೆಗೆ ಸಿಕ್ಕಿದ ಸಾಕ್ಷಿಗಳೇನು? ಡಾಕ್ಟರ್ ವರದಿ, ಸಿಸಿಟಿವಿ, 3 ಸೆಕೆಂಡ್ ವಿಡಿಯೋ. renukaswamy ಮೇಲೆ ನಡೆದ ಭೀಕರ ಹಲ್ಲೆ ಹೇಗಿತ್ತು, ಹೇಗೆ ಪ್ರಾಣ ಹೋಯ್ತು ಅಂತ ಪೊಲೀಸರು ಮರಣೋತ್ತರ ಪರೀಕ್ಷೆ ವರದಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮರಣೋತ್ತರ ಪರೀಕ್ಷೆ ವರದಿ ಜೊತೆಗೆ ಮತ್ತೊಂದು ಸ್ಟ್ರಾಂಗ್ ಎವಿಡೆನ್ಸ್ ಸಿಕ್ಕಿತ್ತು, ಅದು ವಿಡಿಯೋ ಸಾಕ್ಷಿ. ಶೆಡ್ ಒಳಗಡೆ ದರ್ಶನ್ ಕಾರು ಹೋಗಿರೋದು, ಆಚೆ ಬಂದಿರೋದು ಹಾಗೂ ಆರೋಪಿಗಳು ಬಳಸಿದ್ದ ಎಲ್ಲಾ ವಾಹನಗಳು ಕೂಡ ಸಿಸಿಟಿವಿಯಲ್ಲಿ ಬಯಲಾಗಿದೆ. ಇನ್ನು ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ಹೊಡೆಯುತ್ತಿರೋ ದೃಶ್ಯವನ್ನ ಪ್ರದೂಷ್ ರೆಕಾರ್ಡ್ ಮಾಡಿರೋ 3 ಸೆಕೆಂಡ್ ವಿಡಿಯೋ ಕೂಡ ಲಭ್ಯವಾಗಿದೆ. ಇದೆಲ್ಲ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿ ಕೋರ್ಟ್ ಸಬ್ಮಿಟ್ ಮಾಡಲಾಗಿದೆ. renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಎಲ್ಲಾ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಸುಮಾರು 231ಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಸಂಗ್ರಹಿಸಿ ಕೋರ್ಟ್ಗೆ ನೀಡಿದ್ದಾರೆ. ಕೊಲೆಗೆ ಸಿಕ್ಕಿದ ಸಾಕ್ಷಿಗಳು 231ಕ್ಕೂ ಹೆಚ್ಚು ಸಾಕ್ಷಿಗಳು ಹಾಗೂ 66ಕ್ಕೂ ಅಧಿಕ ಎವಿಡೆನ್ಸ್ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಹೈದರಾಬಾದ್, ಬೆಂಗಳೂರಿನಲ್ಲಿ ಮಾಡಿಸಿದ್ದ ಎಫ್ಎಸ್ಎಲ್ ಟೆಸ್ಟ್ ರಿಪೋರ್ಟ್, ಪಟ್ಟಣಗೆರೆ ಶೆಡ್ನ ಅಕ್ಕಪಕ್ಕದಲ್ಲಿದ್ದ ಸಿಸಿಟಿವಿ ಡಿವಿಆರ್, ಕೊಲೆಯಾದ ದಿನ ದರ್ಶನ್ ಮತ್ತು ಆರೋಪಿಗಳು ಯಾರ್ಯಾರಿಗೆ ಕಾಲ್ ಮಾಡಿದ್ದಾರೆ ಅಂತ ಸಿಡಿಆರ್ನ ಕೂಡ ಚಾರ್ಜ್ ಶೀಟ್ನಲ್ಲಿ ಮೆನ್ಷನ್ ಮಾಡಲಾಗಿದೆ. Post mortem report, finger print, foot print, ಕೂದಲು, ಉಗುರು, ರಕ್ತದ ಕಲೆಯ ಬಟ್ಟೆಗಳ ರಿಪೋರ್ಟ್ ಅನ್ನು ಕೂಡ ಪೊಲೀಸರು ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಇದರ ಜೊತೆಗೆ ನಟ ಚಿಕ್ಕಣ್ಣನಿಂದ 164ರ ಸಾಕ್ಷ್ಯ ಹೇಳಿಕೆ ಪಡೆಯಲಾಗಿದೆ. ಚಿಕ್ಕಣ್ಣ ಜೊತೆಗೆ ಪೋಸ್ಟ್ ಮಾರ್ಟಂ ಮಾಡಿದ ಸರ್ಕಾರಿ ಡಾಕ್ಟರ್ಗಳು, ಪೋಸ್ಟ್ ಮಾರ್ಟಂ ವೇಳೆ ಹಾಜರಾಗಿದ್ದ ತಹಶೀಲ್ದಾರ್, ಕಾರ್ ಆಟೋ ಸೀಸ್ ಮಾಡಿದ್ರಿಂದ ಆರ್ಟಿಒ ಅಧಿಕಾರಿಗಳು, ಶೆಡ್ ರಾಜಕಾಲುವೆ ಪರಿಶೀಲನೆ ವೇಳೆ ಹಾಜರಿದ್ದ ಬಿಬಿಎಂಪಿ ಎಂಜಿನಿಯರ್ಸ್, ಮಹಜರ್ ಸ್ಟೇಟ್ಮೆಂಟ್, ಹೀಗೆ ಹಲವು ಪ್ರಕ್ರಿಯೆಯಲ್ಲಿದ್ದ 56 ಪೊಲೀಸರನ್ನ ವಿಟ್ನೆಸ್ ಆಗಿ ಮಾಡಲಾಗಿದೆ.
ಈ ಎಲ್ಲ ಸಾಕ್ಷಿಗಳ ಜೊತೆಗೆ A2 ಆರೋಪಿ ದರ್ಶನ್ ತಪ್ಪೊಪ್ಪಿಕೊಂಡಿರೋ ಬಲವಾದ ಸಾಕ್ಷಿ ಇದೆ. ನಟ ದರ್ಶನ್ ಹಣ ಕೊಟ್ಟು ಪ್ರಕರಣ ಮುಚ್ಚಿ ಹಾಕೋಕೆ ಪ್ರಯತ್ನ ಮಾಡಿದ್ದಾರೆ. ತಾವೇ ಕೊಲೆ ಮಾಡಿ ಸರೆಂಡರ್ ಆಗೋಕೆ 30 ಲಕ್ಷ ಡೀಲ್ ಒಪ್ಪಿಸಿ ಪ್ರದೂಷ್ಗೆ ಹಣ ಕೊಟ್ಟಿರುವುದಾಗಿ ದರ್ಶನ್ ಪೊಲೀಸರ ಮುಂದೆ ಸ್ವ ಇಚ್ಛಾ ಹೇಳಿಕೆ ನೀಡಿದ್ದಾರೆ. ಜೂನ್ 3ನೇ ವಾರದಂದು ನ್ಯಾಯಾಂಗ ಬಂಧನ ಹಿನ್ನೆಲೆ ನಟ ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. Devil case diary. Parappana Agrahara ಜೈಲಿನಲ್ಲಿ ದರ್ಶನ್ಗೆ ರಾಜ್ಯಾತಿಥ್ಯ ಸಿಕ್ಕಿತ್ತು. ಹೀಗಾಗಿ ಆಗಸ್ಟ್ 29ರಂದು ಆರೋಪಿಗಳು ವಿವಿಧ ಜಿಲ್ಲಾ ಕಾರಾಗೃಹಗಳಿಗೆ ವರ್ಗಾವಣೆ ಮಾಡಲಾಗಿತ್ತು. ನಟ ದರ್ಶನ್ ಅನಾರೋಗ್ಯ ಹಿನ್ನೆಲೆ ಅಕ್ಟೋಬರ್ 31ಕ್ಕೆ ರಿಲೀಸ್ ಆಗಿದ್ರು. ವೈದ್ಯಕೀಯ ಕಾರಣಕ್ಕೆ ಹೈಕೋರ್ಟ್ನ ವಿಶೇಷ ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಆಸ್ಪತ್ರೆ ಸೇರಿದ್ರು. ಸುಮಾರು 45 ದಿನ ಆಸ್ಪತ್ರೆಯಲ್ಲಿ ದರ್ಶನ್ ಚಿಕಿತ್ಸೆ ಪಡೆದಿದ್ರು. ಪರಪ್ಪನ ಅಗ್ರಹಾರದಲ್ಲಿ 62 ದಿನ, ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ 69 ದಿನ ಜೈಲುವಾಸ ಅನುಭವಿಸಿದ ಮೇಲೆ ಡಿಸೆಂಬರ್ 17ರಂದು ನಟ ದರ್ಶನ್, ಪವಿತ್ರ ಗೌಡ ಸೇರಿ ಇತರೆ ಆರೋಪಿಗಳು ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿತ್ತು. ಆರೋಪಿಗಳ ಜಾಮೀನು ಪ್ರಶ್ನೆ ಮಾಡಿ ಪೊಲೀಸರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸಿದ್ದು ತೀರ್ಪು ಕೊಡುವ ಮೈಸೂರಿಗೆ ಸಿನಿಮಾ ಶೂಟಿಂಗ್ಗಾಗಿ ಹೊರರಾಜ್ಯ ವಿದೇಶಕ್ಕೆ ತೆರಳಲು ಹೈಕೋರ್ಟ್ನಿಂದ ಅನುಮತಿ ಪಡೆದುಕೊಂಡಿದ್ದಾರೆ. ಜಾಮೀನು ಬಳಿಕ ಸರಿಯಾಗಿ ಕೋರ್ಟ್ಗೆ ಹಾಜರಾಗದ ಕಾರಣ ದರ್ಶನ್ಗೆ ನ್ಯಾಯಾಧೀಶರು ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಿದ ಬೆಂಗಳೂರು ಪೊಲೀಸರು ಹೆಚ್ಚುವರಿ ಸಾಕ್ಷಿ ಸಿಕ್ಕಿದ್ದಕ್ಕೆ ಮೇ ಅಂತ್ಯದಲ್ಲಿ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಸದ್ಯ ದರ್ಶನ್ ಮತ್ತು ಇತರೆ ಆರೋಪಿಗಳ ಭವಿಷ್ಯ ಸುಪ್ರೀಂ ಕೋರ್ಟ್ನಲ್ಲಿದೆ. ಜಾಮೀನು ಸರಿಯೋ ಅಥವಾ ತಪ್ಪೋ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಡೋದಷ್ಟೇ ಬಾಕಿ ಇದೆ. ಮುಂದಿನ ತಿಂಗಳು ಜುಲೈ 14ಕ್ಕೆ ತೀರ್ಪು ಬರುವ ಸಾಧ್ಯತೆ ಇದೆ. ಜಾಮೀನು ಸರಿ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟರೆ ಎಲ್ಲ ಆರೋಪಿಗಳು ಬಿಗ್ ರಿಲೀಫ್ ಸಿಗಲಿದೆ. ಒಂದು ವೇಳೆ ಜಾಮೀನು ಕ್ಯಾನ್ಸಲ್ ಆದರೆ ಮತ್ತೆ ಜೈಲುಗೂಡು ಸೇರಬೇಕಾಗುತ್ತೆ.
renukaswamy ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಎಲ್ಲಾ ಆರೋಪಿಗಳು ಬೇಲ್ ಮೇಲೆ ಹೊರಗಿದ್ದಾರೆ. ಜಾಮೀನು ಸಿಕ್ಕಿದನ್ನೇ ಪ್ರಶ್ನೆ ಮಾಡಿ ಪೊಲೀಸರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ.